ಮೊದಲಿಗೆ ಸ್ಟವ್ ಹಚ್ಕೋಬೇಕು.
ಯಾವ ಇವು ಇವೆಲ್ಲ?
ಸ್ವಲ್ಪ ಉಪ್ಪು, ಸ್ವಲ್ಪ
ಉಪ್ಪು ಸರಿಯಾಗಿದೆಯೇ ಎಂದೆ. ಓ, ಅದಾ.
ಈ ಕುಕ್ಕರ್ಗೆ ಸ್ವಲ್ಪ ನೀರ್ ಹಾಕೊಂಡು ಇದ್ರಲ್ಲಿರೋ ಅನ್ನ ಎಲ್ಲ ಬಳ್ಕೊಂಡು ಇದ್ರಕ್ಕೆ ಹಾಕೋಣ. ಯಾಕೆ ವೇಸ್ಟ್ ಮಾಡ್ಬೇಕು? ಇವತ್ತಿನ ಬ್ರೇಕ್ಫಾಸ್ಟ್ ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ. ತರಕಾರಿ ಜಾಸ್ತಿ ಇತ್ತು, ಎಲ್ಲ ತರಕಾರಿ ಫಸ್ಟ್ ಹಚ್ಚಿಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ನೌಕಲ್ಲು, ಬಟಾಣಿ ಎಲ್ಲ ತರಕಾರಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದರಲ್ಲಿ ಈ ಕುಕ್ಕರಲ್ಲಿ ಬಂದು ನಾನು ಬೇಳೆ ಮತ್ತೆ ಅಕ್ಕಿ ಬೇಯಿಸಕ್ಕೆ ಇಕ್ಕಿದ್ದೀನಿ.
2 ಲೋಟ ಅಕ್ಕಿ, 1 ಲೋಟ ಬೇಳೆ ತೊಗೊಂಡಿದ್ದೀನಿ. ಎಲ್ಲ ಕ್ಲೀನಾಗಿ 2-3 ಸತಿ ವಾಶ್ ಮಾಡ್ಕೊಬೇಕು, ಅದರಲ್ಲಿರೋ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಹೋಗಿ. ಆಮೇಲೆ ಒಂದು ಲೋಟಕ್ಕೆ 2 ಲೋಟ ಅನ್ನೋ ಥರ 5 ಲೋಟ ನೀರು ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು. ಸ್ವಲ್ಪ ಉಪ್ಪು ಹಾಕಿ ಒಂದು 2ರಿಂದ 3 ವಿಜಿಲು ಕೂಗಿಸ್ಕೊಂಡ್ರೆ ಕ್ಲೀನಾಗಿ ಬೆಂದಿರುತ್ತೆ.
ಅದ್ರ ಜೊತೆನೂ ತರಕಾರಿ ಹಾಕಿ ಇಡ್ಬೋದು, ಆದ್ರೆ ನನಗೆ ತರಕಾರಿ ಫುಲ್ಲು ಜಾಸ್ತಿ ಬೆಂದೋಗೋದು ಇಷ್ಟ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇದನ್ನ ಸಪ್ರೇಟ್ ಆಗಿ ಮಾಡ್ಕೊಂತೀನಿ, ಇದ್ರಲ್ಲಿ ಸಪ್ರೇಟ್ ಆಗಿ ಬೇಯಿಸ್ಕೊಂತೀನಿ. ಇದನ್ನ ಸಪ್ರೇಟ್ ಆಗಿ ಒಗ್ಗರಣೆ ಹಾಕೊಂಡು ಆಮೇಲೆ ಅದನ್ನ ಮಿಕ್ಸ್ ಮಾಡ್ಕೊಂತೀನಿ. ಬನ್ನಿ ಹೆಂಗ್ ಮಾಡೋದಂತ ನೋಡೋಣ. ಬಿಸಿಬೇಳೆ ಬಾತ್ ಏನ್ ಯಾರಿಗೂ ಬರಲ್ಲ ಅಂತ ಅಲ್ಲ, ಎಲ್ಲಾರ್ಗೂ ಬರುತ್ತೆ. ನಾನ್ ಮಾಡೋ ರೀತಿ ಬೇರೆ ತರ ಇರ್ಬೋದು, ನೀವ್ ಮಾಡೋ ರೀತಿ ಬೇರೆ ತರ ಇರ್ಬೋದು. ನೋಡೋಣ ನೀವ್ ಹೆಂಗ್ ಮಾಡ್ತೀರಾ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮೊದಲಿಗೆ ಸ್ಟವ್ ಹಚ್ಕೋಬೇಕು. ಎಲ್ಲಾರ್ಗು ಬೇಸಿಕ್ ಥಿಂಗ್ ಗೊತ್ತೇ ಇರುತ್ತೆ ಸ್ಟವ್ ಹಚ್ಕೋಬೇಕು ಅಂತ. ಸ್ಟವ್ ಹಚ್ಕೊಂಡು ಪಾತ್ರೆ ಕಾಯಕ್ ಇಟ್ಟಿದ್ದೀನಿ. ಎಲ್ಲ ತರಕಾರಿನೂ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಬೀನ್ಸು, ಕ್ಯಾರೆಟು, ಬಟಾಣಿ, ನೌಕಲ್ಲು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲ ಆಲ್ರೆಡಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ, ಟೊಮ್ಯಾಟೊ, ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ 2, ಮತ್ತೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ. ಪಾತ್ರೆ ಕಾದಿದೆ, ಸ್ವಲ್ಪ ಎಣ್ಣೆ ಹಾಕೊಂತೀನಿ. ನಾನು ಜಾಸ್ತಿ ಆಯಿಲ್ ಯೂಸ್ ಮಾಡಲ್ಲ. ಎಣ್ಣೆ ಕಾಯಲಿ, ಸ್ವಲ್ಪ ಸಾಸಿವೆ, ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ ಆ ಈರುಳ್ಳಿನ ಹಾಕೊಂಡು ಆಲ್ಮೋಸ್ಟ್ ಎಲ್ಲ ಸಿಮ್ಮಲ್ಲೇ ಇಟ್ಕೊಂಡು ಅದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ.
ತರಕಾರಿ ಹಾಕೊತಾ ಇದ್ದೀನಿ. ನಾನು ಸ್ವಲ್ಪ ತರಕಾರಿ ಜಾಸ್ತಿನೇ ಹಾಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ. ತರಕಾರಿ ಸ್ವಲ್ಪ ಅರ್ಧಂಬರ್ಧ ಬೆಂದ ಮೇಲೆ ಟೊಮೊಟೊ ಹಾಕೋತೀನಿ ನಾನು. ಫಸ್ಟ್ ತರಕಾರಿ ಅರ್ಧ ಬರ್ಧ ಬೆಂದ್ಮೇಲೆ ಟೊಮೆಟೊ ಹಾಕೋತೀನಿ. ಒಬ್ಬೊಬ್ರು ಈರುಳ್ಳಿ ಹಾಕಿದ್ಮೇಲೆನೆ ಹಾಕ್ತಾರೆ, ನಾನು ತರಕಾರಿ ಹಾಕಿದ್ಮೇಲೆ ಹಾಕ್ತೀನಿ. ಸ್ವಲ್ಪ ಉಪ್ಪು ಸ್ವಲ್ಪ ಹಾಕೊಂಡಿದ್ದೀನಿ. ಆಲ್ರೆಡಿ ಅಕ್ಕಿ ಮತ್ತೆ ಬೇಳೆ ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಕ್ಕಿದ್ದೀನಿ, ಅದಕ್ಕೆ ಸ್ವಲ್ಪ ಹಾಕೊಂಡಿದ್ದೀನಿ. ಇದಕ್ಕೆ ಆಲ್ರೆಡಿ ಅದ್ರಲ್ಲೂ ಇರೋದ್ರಿಂದ ಆಮೇಲೆ ಬೇಕಾದ್ರೆ ನೋಡ್ಕೊಂಡು ಹೆಚ್ಚು ಕಡಿಮೆ ಮಾಡ್ಕೊಬೋದು. ಸ್ವಲ್ಪ ನೀರ್ ಹಾಕಿ ಸ್ವಲ್ಪ ತರಕಾರಿ ಬೇಯೋಷ್ಟು ನೀರ್ ಹಾಕಿದ್ದೀನಿ. ಬೇಯ್ತಾ ಇದೆ ನೋಡ್ಬೋದು. ಇಲ್ಲಿ ನೋಡಿ, ಅಕ್ಕಿ ಮತ್ತೆ ಬೇಳೆ ಆಲ್ರೆಡಿ ಬೇಯಿಸ್ಕೊಂಡಿದ್ದೆ ನಾನು ಇದನ್ನ ಸಪ್ರೇಟ್ ಆಗಿ. ಈ ತರ ಆಗಿದೆ ಇದು. ಅದಕ್ಕೆಲ್ಲ ನಾರ್ಮಲ್ ಅಕ್ಕಿ ಆದ್ರೂ ಯೂಸ್ ಮಾಡ್ಬೋದು, ಇಲ್ಲ ಸೊಸೈಟಿ ರೇಷನ್ ಅಕ್ಕಿ ಇರುತ್ತಲ್ಲ ಅದಾದ್ರೂ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ತರಕಾರಿ ಬೆಂದಿದೆ ನೋಡಿ. ಬಿಸಿಬೇಳೆಬಾತ್ ಪೌಡರ್ 3 ಸ್ಪೂನ್ ತಗೊಂಡಿದ್ದೀನಿ. ಮನೆಯಲ್ಲಿ ಮಾಡಿದಾದ್ರೂ ಹಾಕ್ಬೋದು. ನಾನು ಅಂಗಡಿಯಿಂದ ತಗೊಂಬಂದಿದ್ದೆ MTR bisibelebath powder 3 spoon ತಗೊಂಡಿದ್ದೀನಿ, ಅದನ್ನ ಹಾಕ್ತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ತಗೊಂಡಿದ್ದೀನಿ. ಹುಣಸೆ ಹಣ್ಣನ್ನ ಈ ಥರ ಕಿವುಚ್ಕೊಂಡು ಬರೀ ಇದ್ರದ್ದು ರಸ ಮಾಡ್ತಾ ತಗೊಂತಿದ್ದೀನಿ. ಆಲ್ರೆಡಿ ನಾನು ಟೊಮೆಟೊ ಹಾಕಿದ್ದೀನಲ್ವ, ಅದಕ್ಕೆ ನಾನು ಸ್ವಲ್ಪನೇ ಹುಣಸೆ ಹಣ್ಣಿನ ರಸ ಹಾಕೋತಾ ಇದ್ದೀನಿ. ಇದು ಬೆಂದಿದೆ. ಈ ಬೆಂದಿರೋ ಇದಕ್ಕೆ ಅಕ್ಕಿ ಮತ್ತೆ ಬೇಳೆ ಏನ್ ಸಪ್ರೇಟ್ ಆಗಿ ಬೇಯಿಸ್ಕೊಂಡಿನಲ್ಲ ಅದನ್ನ ಮಿಕ್ಸ್ ಮಾಡ್ಕೊಂತೀನಿ. ಬೇಯಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ ಇದಕ್ಕೆ.
ನೀವು ಇದೇ ತರನೇ ಬಿಸಿಬೇಳೆ ಬಾತ್ ಮಾಡೋದಾ, ಬೇರೆ ಎಕ್ಸ್ಟ್ರಾ ಇನ್ನೇನಾದ್ರೂ ಆ್ಯಡ್ ಮಾಡ್ಬೋದಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಕುಕ್ಕರ್ಗೆ ಸ್ವಲ್ಪ ನೀರು ಹಾಕೊಂಡು ಇದ್ರಲ್ಲಿರೋ ಅನ್ನ ಎಲ್ಲ ಬಳ್ಕೊಂಡು ಇದ್ರಕ್ಕೆ ಹಾಕೋಣ. ಯಾಕೆ ವೇಸ್ಟ್ ಮಾಡ್ಬೇಕು ಅಲ್ವಾ? ಎಲ್ಲ ಹಿಂಗೆ ಕ್ಲೀನ್ ಮಾಡಿ ತಗೊಂಡು ಅದನ್ನೇ ಇದ್ರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿಬೇಳೆ ಬಾತ್ ರೆಡಿ. ನೋಡಿ ಈ ತರ ಬಂದಿದೆ. ನಿಮ್ಗೆ ಯಾವ ತರ ಕನ್ಸಿಸ್ಟೆನ್ಸಿ ಬೇಕು ನೋಡ್ಕೊಂಡು, ಮತ್ತೆ ಏನಾದ್ರು ಸಾಲ್ಟ್ ಕಡಿಮೆ ಇದೆಯಾ ಇಲ್ಲ ಇನ್ನ ನೀ ಏನಾದ್ರು ಇನ್ನ ತೆಳ್ಳಗ್ ಬೇಕಾ ನೋಡ್ಕೊಂಡು, ಯಾಕಂದ್ರೆ ಇದ್ರಲ್ಲಿ ಬೇಳೆ ಹಾಕಿರ್ತೀವಲ್ಲ, ಸೊ ಆಮೇಲೆ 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 ಇದು ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೆ ನೋಡ್ಕೊಂಡು ನಿಮ್ಗೆ ಯಾವ ತರ ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ನೀರ್ ಹಾಕೊಂಡು ಉಪ್ಪು ಎಲ್ಲ ಎಷ್ಟು ಕರೆಕ್ಟ್ ಆಗಿದೆಯಾ ಅಂತ ನೋಡ್ಕೊಂಡ್ರೆ ಈ ತರ ಇದೆ ನೋಡಿ ಬಿಸಿಬೇಳೆ ಬಾತ್. 10 ಮಿನಿಟ್ಸ್ ಅಲ್ಲಿ ಆಗೋಗ್ಬಿಡುತ್ತೆ. ನೀವಿನ್ನೂ ಏನಾದ್ರೂ ಕುಕ್ಕರಲ್ಲೇ ನೀವ್ ಇದನ್ನ ಒಂದೇ ಸತಿ ಬೇಳೆ ತರಕಾರಿ ಎಲ್ಲ ಹಾಕಿ ಅದ್ರಲ್ಲೇ ಬಿಸಿಬೇಳೆ ಬಾತ್ ಪೌಡರ್ ಹಾಕಿ ಒಂದೇ ಸತಿ ಕುಕ್ಕರಲ್ಲಿ ಮಾಡಿದ್ರು ಬೇಗ ಆಗುತ್ತೆ. ನನಗೆ ಏನಂದ್ರೆ ತರಕಾರಿ ಜಾಸ್ತಿ ಬೆಂದೋಗ್ಬಿಟ್ರೆ ಇಷ್ಟ ಆಗೋದಿಲ್ಲ, ಅದಕ್ಕೆ ತರಕಾರಿ ಸಪ್ರೇಟ್ ಆಗಿ ಬೇಯಿಸ್ಕೊಂಡು ಅಕ್ಕಿ ಬೇಳೆ ಸಪ್ರೇಟ್ ಆಗಿ ಬೇಯಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡ್ಕೊಂತೀನಿ ನಾನು. ಇಲ್ಲ ನೀವು ಎಲ್ಲ ಒಟ್ಟಿಗೆ ಹಾಕೊಂಡು ಮಾಡ್ತೀನಿ ಅಂದ್ರೂ ಅದು ಚೆನ್ನಾಗ್ ಬರುತ್ತೆ, ಅದಿನ್ನ ಸ್ವಲ್ಪ ಬೇಗನೆ ಆಗುತ್ತೆ. ಬಿಸಿಬೇಳೆ ಬಾತ್ ಜೊತೆ ಖಾರ ಬುಂದಿ ಇದ್ರೇನೆ ಅದಕ್ಕೊಂದ್ ವ್ಯಾಲ್ಯೂ, ಅದಕ್ಕೊಂದ್ ಟೇಸ್ಟ್. ಬಿಸಿಬೇಳೆ ಬಾತ್ ರೆಡಿ.
ನಿಮ್ಮ ಮನೆಯಲ್ಲೂ ಟ್ರೈ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.